ಬಂಧುಗಳೇ ನಮಸ್ಕಾರ, ನಾನು PC Prabhakar, Edens News. ರಾಷ್ಟ್ರವ್ಯಾಪ್ತಿ ಅನೇಕ ಅನೇಕ ಗ್ರಾಮಗಳಲ್ಲಿ, ರಾಜ್ಯದ ಪ್ರತಿಯೊಂದು ಮನೆಯಲ್ಲಿ ಚರ್ಚೆ ಆದಂತಹ ವಿಷಯ 1992ರಲ್ಲಿ ನಡೆಯಿತು. ಆ ಒಂದು ವಿಚಾರದ ಬಗ್ಗೆ ಒಂದು ದೀರ್ಘವಾದಂಥ ಒಂದು ಚಿಂತನೆ ಮಾಡಿದಾಗ ಆ ಒಂದು ಘಟನೆಯಲ್ಲಿ ಎಷ್ಟು ಜನ ಬಲಿಪಶುವಾದರು, ಎಷ್ಟು ಮಂದಿಯ ಶರೀರಗಳನ್ನ ಸರಯೂ ನದಿಯಲ್ಲಿ ಎಸೆದರು, ಪೊಲೀಸರ ಗುಂಡಿನಿಂದ ಪ್ರಾಣ ತೆತ್ತವರು ಎಷ್ಟು ಮಂದಿ, ಯಾಕೆ ಹೀಗಾಯಿತು? 1992ರಲ್ಲಿ ಹೀಗೆ ಆಗಲು ಕಾರಣವಂತೂ ಏನು? ಕರ್ನಾಟಕವಲ್ಲದೆ ಮತ್ತಿತರ ರಾಜ್ಯಗಳಿಂದ ಯುವಜನಾಂಗ ಅವತ್ತು ಅಲ್ಲಿ ಗುಂಪು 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 ಗುಂಪಾಗಿ ಸೇರಿತ್ತು. ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಾರು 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 ಮಂದಿ. ಆ ಒಂದು 92ರ ಘಟನೆ ಅಲ್ಲಿ ನಡೆಯುತ್ತಿರುವಾಗ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಇರುವಂತಹ, ನಗರ ಪಟ್ಟಣಗಳಲ್ಲಿ ಇರುವವರ ಶರೀರದ ರಕ್ತ ಸಂಚಾರಕ್ಕೆ ವೇಗ ಸಿಕ್ತು. ಅತ್ಯಂತ ವೇಗವಾಗಿ ಹೃದಯ ಬಡಿಯುತ್ತಾ ಇತ್ತು. ಆ ಒಂದು ಘಟನೆಯಲ್ಲಿ ಸಾವು ನೋವುಗಳು ಆದವು. ಪತಿಯನ್ನು ಕಳೆದುಕೊಂಡವರು, ಮಗನನ್ನು ಕಳೆದುಕೊಂಡವರು, ಸಹೋದರ ಬಂಧುಗಳನ್ನು ಕಳೆದುಕೊಂಡವರು. ಇದಕ್ಕೆ ಕಾರಣ ಏನು? ಅಂತಹ ಒಂದು ಘಟನೆ ಏನದು? ಇವತ್ತು ಕೂಡ ಸಾಕ್ಷಿಯಾಗಿ, ಮೂಕ ಸಾಕ್ಷಿಯಾಗಿ ಆ ಒಂದು ಕಟ್ಟಡ ಪುನರುತ್ಥಾನ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಕೆಲವು ವಿಚಾರಗಳನ್ನ ನಾನಿವತ್ತು ವೀಕ್ಷಕ ಬಂಧುಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೇನೆ. 1992 ಡಿಸೆಂಬರ್ 6. ಆದರೆ ಆ ದಿನದಲ್ಲಿ ಅಲ್ಲದೆ 1976-77ರಲ್ಲಿ ಕೂಡ ಈ ವಿಚಾರ ಒಂದು ಮುನ್ನೆಲೆಯಲ್ಲಿ ಇತ್ತು. ಇದಕ್ಕೆ ಪೂರಕವಾದಂತಹ ಪರಿಪೂರ್ಣವಾದಂತಹ ಸತ್ಯಾಸತ್ಯತೆಗಳನ್ನ, ನ್ಯಾಯಸಮ್ಮತವಾದ ವಿಚಾರಗಳನ್ನ ಆ ಒಂದು ಇಲಾಖೆ ಮಾಡಿ, ಪುರಾತತ್ವ ಇಲಾಖೆ. ಆ ಪುರಾತತ್ವ ಇಲಾಖೆಯಲ್ಲಿ ಒಬ್ಬ ವ್ಯಕ್ತಿ ಸಮರ್ಥವಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ರು. ಅವರು ಬೇರೆ ಯಾರೂ ಅಲ್ಲ, ಅಲಿಫರ್ ಮುಸ್ಲಿಂ ವಿಶ್ವವಿದ್ಯಾನಿಲಯದಿಂದ ಇತಿಹಾಸ ಸ್ನಾತಕೋತ್ತರ ಪದವಿಯನ್ನು ಪಡೆದ ನಂತರ ಈ ವಿಷಯದಲ್ಲಿ ಪುರಾತತ್ವ ಇಲಾಖೆಯ ಒಂದು ವಿಷಯ, ಪುರಾತತ್ವದ ತಜ್ಞತೆ ಆಗಿರುವಂತಹ ವಿಚಾರದಲ್ಲಿ ಡಿಪ್ಲೊಮಾ ಪದವಿಯನ್ನು ಪಡೆದವರು ಕೆ.ಕೆ ಮಹ್ಮದ್. ಎಲ್ಲರೂ ಹೆಸರನ್ನು ಕೇಳ್ಪಟ್ಟಿರು. ಅನೇಕ ಬೆದರಿಕೆಗಳು, ನಾಶ ಮಾಡ್ಬಿಡ್ತೀವಿ, ಕೊಲೆ ಮಾಡ್ಬಿಡ್ತೀವಿ, ನಮಗೆ ತಕ್ಕಂತೆ ನೀನು ವರದಿಯನ್ನು ಬರೀಬೇಕು. ಈ ಒಂದು ವಿಚಾರದಲ್ಲಿ ಈ ಮೊದಲು ಇವರು ಏನ್ ಮಾಡಿದ್ರು, ಈ ಒಂದು 1976-72ರಲ್ಲಿ ಕೂಡ ಇದರ ಬಗ್ಗೆ ಒಂದು ವಿಚಾರ ನಡೆದಿತ್ತು. ಆಗ ಮೊದಲು ಈ ಮೊಹಮ್ಮದ್ ಅವರು ಬಿಬಿ ಲಾಲ್ ಅನ್ನುವಂಥವರಲ್ಲಿ ನೌಕರಿ ಸೇರಿದ್ರು. ಅದು ಪ್ರೊಫೆಷನಲ್ ಪೀರಿಯಡ್ ಆಗಿತ್ತು, ಅಂದ್ರೆ ತಾತ್ಕಾಲಿಕ ಹಂಗಾಮಿ ಅಂತ. ಆ ಹಿಂದೆ ಕೂಡ ನಡೆದಂತಹ ಈ ವಿಚಾರದಲ್ಲಿ ಲಾಲ್ ಅವರು ಕೂಡ ಹೇಳಿದ್ರು, ನೀವು ಯಾವ ವಿಚಾರವನ್ನ ಬಹಿರಂಗವಾಗಿ ಹೇಳಬಾರದು, ಯಾವ ಒಂದು ವಿಚಾರವನ್ನು ತಾವು ನಮ್ಮ ಅನುಮತಿ ಇಲ್ಲದೆ ಬಾಯಿ ಬಿಡಬಾರದು. ಆದ್ರೆ ಈ ವಿಚಾರಕ್ಕೆ ಇಂಬು ಕೊಟ್ಟಿದ್ದು ಯಾರು ಅಂದ್ರೆ, ವಾಸ್ತವಿಕತೆಯನ್ನ ಅಡ್ಡಪಡಿಸಿದ್ದು ಯಾರು ಅಂದ್ರೆ ಎಡಪಂಥೀಯ ಇತಿಹಾಸಕಾರರು, ಮುಸ್ಲಿಂ ಮೂಲಭೂತವಾದಿಗಳು ಮತ್ತು ಅದೆಷ್ಟೋ ವಿಷಯಗಳನ್ನು ಇತ್ಯರ್ಥವಾಗಬಾರದು, ಅದು ತಡಗೋಡೆ ಇರಬೇಕು, ಅದು ಇತ್ಯರ್ಥವಾದ ನಮ್ಮ ಬೇಳೆ ಬೇಯಿಸ್ಕೊಳ್ಳಕ್ಕೆ ಆಗೋದಿಲ್ಲ ಅನ್ನುವ ವಿಚಾರವನ್ನ ಮನಗಂಡು ಅವರು ಪುರಾತತ್ವ ಇಲಾಖೆಯ ಉತ್ಖನನದ ಒಂದು ಜವಾಬ್ದಾರಿ ಕೊಟ್ಟಂತ ಕೆ.ಕೆ ಮೊಹಮ್ಮದ್ ಅವರಿಗೆ ಬೆದರಿಕೆಯನ್ನ ಹೊಡ್ಡಿದ್ರು. ಇಲ್ಲಿ ರೋಮಿಲಾ ದಾಫರ್ ಮತ್ತು ಬಿಪಿನ್ ಚಂದ್ರ ಎಸ್ ಗೋಪಾಲ ಒಂದು ಮೊಂಡುವಾದವನ್ನ ವಾದ ಮಾಡ್ತಾರೆ. ಯಾಕೆಂದ್ರೆ 19ನೇ ಶತಮಾನದ ಹಿಂದೆ ದೇವಾಲಯ ಧ್ವಂಸಕ್ಕೆ ಸಾಕ್ಷ್ಯಾಧಾರಗಳೇ ಇಲ್ಲ, ದೇವಾಲಯವನ್ನ ಧ್ವಂಸ ಮಾಡೋದಕ್ಕೆ ಸಾಕ್ಷ್ಯನೇ ಇಲ್ಲ, ಮತ್ತೆ ಯಾಕೆ ಉತ್ಖನನ ಮಾಡಬೇಕು? ಹಾಗೆ 19ನೇ ಶತಮಾನದಲ್ಲಿ ನಿಮಗೆ ಯಾವ ಕುರುಹುಗಳು ಇಲ್ಲಿ ಸಿಗೋದಿಲ್ಲ, ದೇವಸ್ಥಾನ ಇತ್ತು ಅಂತ ಧ್ವಂಸ ಮಾಡೋದಿಕ್ಕೂ ಸಾಕ್ಷ್ಯಗಳಿಲ್ಲ, ಮತ್ತೆ ಯಾಕೆ ಉತ್ಖನನ ಮಾಡಬೇಕು ಅನ್ನೋದು. 1990 ಡಿಸೆಂಬರ್ 15 ಮೊದಲ ಬಾರಿಗೆ ರಾಮ ಜನ್ಮಭೂಮಿ ಹಿಂದೂಗಳಿಗೆ ಸೇರಬೇಕು ಅನ್ನುವಂತಹ ಒಂದು ಸಂದೇಶವನ್ನ, ಮಾತನ್ನ ಆ ಒಂದು ದಿಟ್ಟತನದ ಮನಸ್ಸು ಇರುವಂತಹ ಒಬ್ಬ ವ್ಯಕ್ತಿ ಉತ್ಖನನ ಇಲಾಖೆಯ ಕೆ.ಕೆ ಮೊಹಮ್ಮದ್ ಸರ್ ಅವರು ನೇರವಾಗಿ ಸಾರ್ವಜನಿಕರಿಗೆ ಮತ್ತು ಇಲಾಖೆಯ ಅಧಿಕಾರಿಗೆ ಹೇಳಿದ್ರು. ಇವರು ಹಂಗಾಮಿ ಅಂದ್ರೆ ಒಂದು ಇನ್ನು ಆ ಒಂದು ನೌಕರಿಗೆ ಸೇರಿ ಕೆಲವು ವರ್ಷಗಳು ಆಗಿದ್ದಷ್ಟೇ. ಆಗ ಹೇಳ್ತಾರೆ ಇವರ ಮೇಲಧಿಕಾರಿಗಳು, ನಮ್ಮ ಅಪ್ಪಣೆ ಇಲ್ಲದೆ ಎಲ್ಲೂ ನೀವು ಬಾಯಿ ಬಿಡಬಾರದು, ನಾವು ಏನ್ ಹೇಳ್ತೀವಿ ಅದನ್ನು ಮಾತ್ರ ಬಾಯಿ ಮುಚ್ಕೊಂಡು ನೀವು ಕೇಳಬೇಕು, ನಿಮ್ಮ ಬಾಯಿಂದ ಎಲ್ಲೂ ಕೂಡ ನಾವೇನ್ ಮಾಡಿದೀವಿ ಅನ್ನೋದು ಮಾಡಬಾರದು ಅಂತ. ಆದ್ರೆ ಈ ಸಮಯಗಳಲ್ಲಿ 90ರ 15ರಿಂದ ಮೊದಲ ಬಾರಿಗೆ ಹೇಳಿಕೆ ನೀಡಿದ್ರು. ಇವರಲ್ಲಿ ಉತ್ಖನನಕ್ಕೆ ಮೊದಲು ನೋಡ್ಕೊಂಡು ಬರೋಣ ಅಂತ ಹೋದಾಗ ಅಲ್ಲಿ ಇವರನ್ನು ಯಾರು ಒಳಗೆ ಪ್ರವೇಶ ಮಾಡಕ್ಕೆ ಬಿಡೋದಿಲ್ಲ. ಕೊನೆಗೆ ಅಲ್ಲಿರುವ ಪೊಲೀಸರ ಮನವೊಲಿಸಿ ನಾವು ಅಲ್ಲಿಗೆ ಹೋಗ್ಬೇಕು, ಇಂಥ ವಿಚಾರಕ್ಕೆ ನಾವು ಬಂದಿದ್ದೀವಿ, ಇದನ್ನ ನಾವು ಒಂದು ಉತ್ಖನನ ಮಾಡಬೇಕು ಅನ್ನೋ ವಿಚಾರಕ್ಕೆ ಹೋದ್ರು. ಆಗ ಸಂಸ್ಕೃತಿಯ ಕಾರ್ಯದರ್ಶಿ ಅಂತ ತ್ರಿಪಾಠಿ ಅವರ ಬಳಿ ಒತ್ತಡ ಹೇರ್ತಾರೆ ಇವರಿಗೆ, ನೀವು ಯಾವುದನ್ನು ಬಾಯಿ ಬಿಡಬಾರದು, ಯಾವ ವಿಚಾರವನ್ನು ಬಾಯಿ ಬಿಡಬಾರದು. ಹಾಗೆ ಇನ್ನೂ ವಿಚಾರವನ್ನು ಹೇಳಬೇಕಾದ್ರೆ ಇವರು ಈ ಉತ್ಖನನ ಇಲಾಖೆ ಇವರು ದೊಡ್ಡದೊಂದು ಪ್ರೇರಣೆಯಾಗಿತ್ತು.
ಈ ಪ್ರೇರಣೆಯಲ್ಲಿ ಏನಾಗಿತ್ತು ಅಂದ್ರೆ, ಹೇಗಾದ್ರೂ ಮಾಡಿ ಇಂಥ ಕುರುಹುಗಳಿದೆ ಅಂತ ಇವರು ಅಲ್ಲಿಗೆ ತೆರಳಿ ಎಲ್ಲವನ್ನು ನೋಡಿದಾಗ ಚಿತ್ರ ಒಂದು ಕಂಬಗಳಿರ್ತದೆ, ಅಲ್ಲಿ ಶಿಲೆಗಳ ಚಿತ್ರಗಳಿರ್ತದೆ. ಪುರಾತನ ಕಾಲದಲ್ಲಿ ಮಾಡಿದಂತಹ ಇಟ್ಟಿಗೆ ಮತ್ತು ಮಣ್ಣಿನಿಂದ ಇರುವಂತಹ ಗೋಡೆಗಳು ಕಾಣ್ತಾ ಇದೆ, ಶಿಲೆಗಳು ನಾಶವಾಗಿದ್ದಂತಹ ಕುರುಹುಗಳು ಕಾಣ್ತಾ ಇದೆ. ಇದನ್ನೆಲ್ಲ ಅಗೆದು ನೋಡಿದಾಗ, ಬಗೆದು ನೋಡಿದಾಗ ಒಂದು ವರದಿಯನ್ನ ತಯಾರು ಮಾಡ್ತಾರೆ. ಇವರ ಮೇಲಧಿಕಾರಿ ಕೂಡ ಇರ್ತಾರೆ. ಆದ್ರೆ ಎಲ್ಲೂ ನೀನು ಇದನ್ನ ಬಾಯಿ ಬಿಡ್ಕೂಡುದು, ನೀನು ಸುಮ್ಮನೆ ಇದು ಬಿಡ್ಬೇಕು, ನಮ್ಮ ಮಾತನ್ನ ಕೇಳ್ಕೋಬೇಕು. ಆದರೆ ಇವರ ಮಾತನ್ನ ಮೀರಿ, ಮೇಲಾಧಿಕಾರಿಯವರ ಮಾತನ್ನ ಮೀರಿ ಕೂಡ ಇವರು ಬಾಯಿ ಬಿಟ್ರು. ಹೇಗೆ ಅಂದ್ರೆ 1976-72ರಲ್ಲಿ ಪ್ರಥಮ ಬಾರಿಗೆ ಇವರು ಭೇಟಿ ನೀಡಿದ್ರು. ಆದ್ರೆ ಯಾರ ಒಂದು ಒತ್ತಡ ಇದ್ರು ಇಲ್ಲದಿದ್ರು ಕೂಡ ಒಂದು ಸಂದೇಶವನ್ನ ಮಾತ್ರ ಹೇಳಿದ್ರು. 1990 ಡಿಸೆಂಬರ್ 15 ಮೊದಲ ಬಾರಿಗೆ ಹೇಳಿಕೆಯನ್ನು ಕೊಟ್ಟರು. ನೆನಪಿಟ್ಟುಕೊಳ್ಳಿ, 1990 ಡಿಸೆಂಬರ್ 15ರಂದು ಉತ್ಖನನ ಇಲಾಖೆಯ ತಜ್ಞರು ಆದಂತಹ ಕೆ.ಕೆ ಮಹ್ಮದ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟು, ರಾಮ ಜನ್ಮಭೂಮಿ ಹಿಂದೂಗಳಿಗೆ ಸೇರಬೇಕು, ಸಂಸ್ಕೃತಿ ಇಲಾಖೆ ಕಾರ್ಯದರ್ಶಿ ತ್ರಿಪಾಠಿಯಿಂದ ಒತ್ತಡ ಇತ್ತು, ನೀನು ಎಲ್ಲೂ ಬಾಯಿ ಬಿಡಕೂಡದು ಅಂತ ಅದರ ಬಹಿರಂಗವಾದ ಹೇಳಿಕೆಯನ್ನು ಕೊಟ್ಟರು. ತದನಂತರ ಇವರು ಚೆನ್ನೈಗೆ, ಮೆಡ್ರಾಸ್ಗೆ ಇವರಿಗೆ ವರ್ಗಾವಣೆಯಾಗುತ್ತೆ. ಆದರೆ ಆ ಉತ್ಖನದ ಇಲಾಖೆಯಿಂದ ಬಂದಂತಹ ವರದಿಯನ್ನ ಇಟ್ಟುಕೊಂಡು ನಂತರದ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣ ಇರುತ್ತದೆ. ಆ ಸಂದರ್ಭದಲ್ಲಿ ಕೂಡ ಕೆ.ಕೆ ಮಹಮ್ಮದ್ ಅವರಿಗೆ ಕೊಲೆ ಬೆದರಿಕೆಗಳು ಹೋಗುತ್ತೆ, ಬೆದರಿಕೆಗಳು ಕೂಡ ಹೋಗುತ್ತೆ. ನೋಡಿ, ಧಾರ್ಮಿಕವಾಗಿ ನಾನು ಮುಸಲ್ಮಾನ್ ಇರಬಹುದು, ಧಾರ್ಮಿಕವಾಗಿ ನಾನು ಬೇರೆ ಒಂದು ಧರ್ಮದಲ್ಲಿ ಇರಬಹುದು, ನನಗೆ ನಿರ್ವಹಿಸಿದಂತಹ ಕರ್ತವ್ಯವನ್ನ, ಸತ್ಯಾಸತ್ಯತೆಯನ್ನ ನಾನು ಹೊರಗೆ ತರುವುದು ನನ್ನ ಆದ್ಯ ಕರ್ತವ್ಯ. ಇಲ್ಲದಿದ್ದರೆ ನಾನು ಈ ಕರ್ತವ್ಯದಲ್ಲಿ ಪುರಾತತ್ವ ಇಲಾಖೆಯಲ್ಲಿ, ಉತ್ಖನನ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ, ಅದಕ್ಕೆ ಅರ್ಥವಿಲ್ಲದೆ ಆಗುತ್ತೆ. ನ್ಯಾಯಸಮ್ಮತವಾದ ವಿಚಾರಗಳನ್ನ ಯಾವ ಧರ್ಮಾತೀತವಾಗಿ ನಾನು ಹೇಳ್ತೀನಿ ಅಂತ ಅವರೊಂದು ಮಾತನ್ನ ಹೇಳಿದ್ರು. ಹಾಗೆ ಒಂದು ಈ ವಿಚಾರದಲ್ಲಿ 1900 ಆಸುಪಾಸಲ್ಲಿ ಹೇಳ್ತಾರೆ. ಈ ತದನಂತರ ಕೂಡ ಈ ಒಂದು 96 ಡಿಸೆಂಬರ್ ನಂತರ ಕೂಡ ಹೇಳ್ತಾರೆ, ಜ್ಞಾನವಾಪಿ ಮಧುರಾ ಮತ್ತು ಹಿಂದೂಗಳಿಗೆ ಸೇರಬೇಕು, ಅಲ್ಲಿ ಕೂಡ ಇದರ ಉತ್ಖನನ ಮಾಡಿದ ಕುರುಹುಗಳಿದೆ, ಇದು ನಿಜವಾಗಿಯೂ ಮಸೀದಿ ಅಲ್ಲ, ಇದು ಈ ಹಿಂದೆ ಇದ್ದಂತ ಪುರಾತನ ಕಾಲದಲ್ಲಿ ಇದ್ದಂತ ವಸ್ತುಗಳನ್ನ ನಾವು ಪರಿಶೀಲನೆ ಮಾಡಿದಾಗ, ಉತ್ಖನನ ಮಾಡಿದಾಗ ಅದರ ಕುರುಹುಗಳಲ್ಲಿ ಇದು ಹಿಂದೂ ದೇವಾಲಯ ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ಆದರೆ ಈಗ ಅವರು ನಿವೃತ್ತರಾಗಿದ್ದಾರೆ. ಈಗ ಕೂಡ ನಿರ್ದೇಶಕರಾಗಿದ್ದಂತ ಡಾಕ್ಟರ್ ಕೆ.ಕೆ ಮಹಮ್ಮದ್ ಹೇಳ್ತಾರೆ, ಪುರಾತತ್ವ ಇಲಾಖೆಯ ಒಂದು ಅನುಭವವನ್ನು ಇಟ್ಟುಕೊಂಡು ಹೇಳ್ತಾ ಇದ್ದೀನಿ, ಯಾವುದೆಲ್ಲ ಇದು ಜ್ಞಾನವಾಪಿ ಇರ್ಬೋದು, ಮಧುರ ಇರ್ಬೋದು, ಕೇದಾರ ಇರ್ಬೋದು, ಕಾಶಿ ಇರ್ಬೋದು, ಅದು ಹಿಂದೂ ಧರ್ಮದ ಆರಾಧಕ ಮತ್ತು ಪೂಜನೀಯ ಒಂದು ಸ್ಥಳ, ಅದನ್ನ ದಯವಿಟ್ಟು ಹಿಂದೂಗಳಿಗೆ ಸಮರ್ಪಣೆ ಮಾಡಿ, ಅನ್ಯಾಯ ಆಗಬಾರದು ಅಂತ ಕೇಂದ್ರಕ್ಕೂ ಕೂಡ ವರದಿಯನ್ನು ಕೊಟ್ಟಿದ್ದಾರೆ. ಅವ್ರು ನಿವೃತ್ತರಾಗಿದ್ದಾರೆ, ಸುಮ್ಮನೆ ಇರ್ಬೋದು ಎಲ್ಲಾದ್ರೂ. ಆದರೆ ನಿಜವಾಗ್ಲೂ ನಾನೊಬ್ಬ ಭಾರತೀಯ, ಯಾಕೆ ನಾನು ಈ ಉತ್ಖನನ ಇಲಾಖೆಯನ್ನು ನಾನು ಆರಿಸ್ಕೊಂಡಿದ್ದೇನೆಂದ್ರೆ, ನಿಜವಾಗ್ಲೂ ಈ ದೇಶದಲ್ಲಿ ಆದಂತಹ ಅನ್ಯಾಯ ಅಕ್ರಮಗಳನ್ನ ಅದನ್ನ ಹೊರತೆಗೆದು ಅದಕ್ಕೊಂದು ತಿಲಾಂಜಲಿಯನ್ನ ಹಾಕಬೇಕು. ಇದೇ ಅಂತಿಮ, ಇದು ಆದಿಯಲ್ಲ, ಅಂತಿಮ ಇದು. ಹಿಂದೆ ಆದಿಯಾಗಿತ್ತು. ಆದಿ ಅಂದ್ರೆ ಪ್ರಾರಂಭ, ಆದಿ ಅಂದ್ರೆ ಪ್ರಾರಂಭ. ಇದು ಅಂತ್ಯ, ಅಂತ್ಯದ ಯುಗ ಇದು. ಅವರವರ ಭಾವನೆಗಳಿಗೆ ಧಕ್ಕೆ ತರಬಾರದು, ಅವರವರ ಭಾವನೆಗಳಿಗೆ ಧಕ್ಕೆ ತರಬಾರದು. ಮುಸಲ್ಮಾನರಿಗೆ ಮಕ್ಕ, ಕ್ರಿಶ್ಚಿಯನ್ಗೆ ವ್ಯಾಟಿಕನ್ ಸಿಟಿ, ಹಿಂದೂಗಳಿಗೆ ಆರಾಧನಾ ಭಕ್ತಿಯಿಂದ ಆ ಒಂದು ಹಿಂದೂ ಧರ್ಮದ ಪ್ರತಿಪಾದಕರಿಗೆ ಅಯೋಧ್ಯೆ, ಕಾಶಿ, ಮಧುರಾ, ವಾರಣಾಸಿಗಳು ಹಿಂದೂಗಳಿಗೆ ಸೇರಬೇಕು ಅಂತ ಈಗ ಕೂಡ ಅವರು ಹೇಳಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಂದೇಶವನ್ನು ಕಳಿಸಿದ್ದಾರೆ. ಮುಂದಿನ ವರ್ಷದಲ್ಲಿ ಅಯೋಧ್ಯೆಯ ಆ ಪೂಜೆಯ ಪ್ರಾರಂಭದ ಸಮಯದಲ್ಲಿ ಜನಕ್ಕೆ, ಈ ರಾಷ್ಟ್ರಕ್ಕೆ ಅರ್ಪಣೆ ಮಾಡುವಂತ, ಲೋಕಾರ್ಪಣೆ ಮಾಡುವ ಸಂದರ್ಭದಲ್ಲಿ ತಾವೂ ಕೂಡ ಇಲ್ಲಿ ಹಾಜರಿರಬೇಕು, ತಮ್ಮ ಒಂದು ಉಪಸ್ಥಿತಿ ಮುಖ್ಯ ಅಂತ ಕೇಂದ್ರದ ಈ ಒಂದು ಪುರಾತತ್ವ ಇಲಾಖೆಯಿಂದ ಮತ್ತು ಆ ಒಂದು ಆಡಳಿತ ಮಂಡಳಿಯಿಂದ ಇವರಿಗೆ ಒಂದು ಆಮಂತ್ರಣ ಪತ್ರಿಕೆ ತಲುಪಿದೆ. ಇವತ್ತು ಪುರಾತತ್ವ ಇಲಾಖೆಯ ಆ ಒಂದು ಜವಾಬ್ದಾರಿಯನ್ನು ಹೊತ್ತು ನಿವೃತ್ತಿಗೊಂಡು ತಮ್ಮ ಮನೆಯಲ್ಲಿ ಇದ್ದಾಗ ಆದಂತಹ ಕಹಿ ನೆನಪುಗಳನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ನನ್ನ ಕೊಲೆ ಬೆದರಿಕೆ ಇತ್ತು, ನಿನ್ನ ಮಕ್ಕಳು ನೀವು ಮಡದಿ ಬದುಕೋದಿಕ್ಕೆ ನಾವು ಬಿಡೋದಿಲ್ಲ, ನಮ್ಮ ಪರವಾಗಿ ನೀನು ವರದಿ ಕೊಡಿ ನೀಡಬೇಕು, ಅದು ಏನು ನಿಮಗೆ ಬೇಕೋ ನಾವು ಮಾಡ್ತೀವಿ ಅಂತ ತುಂಬಾ ವ್ಯಕ್ತಿಗಳು, ಕಾಣದ ಕೈಗಳು ಬೆದರಿಕೆಯನ್ನು ಒಡ್ಡಿದ್ರು. ಮೊಹಮ್ಮದ್ ಅವರು ಒಂದು ವಿಚಾರವನ್ನ ನೆನಪು ಮಾಡಿಕೊಂಡು ಹೇಳ್ತಾರೆ, ಅಯೋಧ್ಯೆಯ ಉತ್ಖನನ ಇಲಾಖೆಯ ಕರ್ಮವನ್ನ, ಪವಿತ್ರವಾದ ಕರ್ಮವನ್ನ ಮುಗಿಸಿ ನಾನು ವರದಿಯನ್ನು ಒಪ್ಪಿಸಿದ್ದೇನೆ. ಆ ಸಂದರ್ಭದಲ್ಲಿ ನನ್ನ ಜೀವನದಲ್ಲಿ ಮರೆಯಲಾಗದಂತ ಒಂದು ಘಟನೆಯಾಯಿತು. ಯಾರು ಕೂಡ ಬೆದರಿಕೆ ಒಡ್ಡಿದ್ರು, ನನ್ನ ಮೇಲಾಧಿಕಾರಿಗಳು ಕೂಡ ನಾವೇನು ವರದಿ ಮಾಡಿದೀವಿ, ನೀವು ಯಾರಲ್ಲೂ ಬಾಯಿ ಬಿಡಬಾರದು, ನಮ್ಮ ಆದೇಶವನ್ನ ಪಾಲಿಸಬೇಕು ಅಂತ. ಆದರೆ ಅವರು ಹಂಗಾಮಿಯಾಗಿದ್ರು, ಇನ್ನು ಸ್ಥಿರವಾಗ್ಲಿಲ್ಲ ಕೆಲಸ. ನನ್ನ ಕೆಲಸ ಬೇಕಾದ್ರೆ ಹೋಗ್ಲಿ, ನಾನು ಸತ್ಯವನ್ನ ನುಡಿತೀನಿ ಅಂತ ಹೇಳಿದ್ರು. ಆದ್ರೆ ಅವರಿಗೆ ಕಾಯಮಾಗಿ ಕೆಲಸವನ್ನು ಕೂಡ ಮುಂದುವರೆಸಿದ್ರು. ಈಗ ನಿವೃತ್ತ ಹೊಂದಿದ್ದಾರೆ. ಅವರು ಏನು ನೆನಪು ಮಾಡಿಕೊಳ್ತಿದ್ದಾರೆ ಅಂದ್ರೆ, ಈ ಉತ್ಖನನ ಇಲಾಖೆಯಲ್ಲಿ ನಾನು ಮಾಡಬೇಕು ಅಂತ ಶ್ರೀರಾಮಚಂದ್ರ ಪ್ರಭು ದೇವರೇ ನನ್ನನ್ನು ಕರೆಸ್ಕೊಂಡಿದ್ದಾರೆ, ನಾನು ಧನ್ಯನಾದೆ. ಆ ಒಂದು ಕೆಲಸ ಅವತ್ತು ಮಾಡಿ ಮುಗಿಸಿ ಹೊರ ಬಂದಾಗ ಹಿಂದೂಗಳಲ್ಲಿ ಬ್ರಾಹ್ಮಣರು ಅವರು ಇವರು ಯಾರು ಅಂತ ಭೇದ ಭಾವ ಇಲ್ಲದೆ ಎರಡೂ ಕೈಯನ್ನ ಎದೆ ಮೇಲೆ ಇಟ್ಟು ಶಿರಬಾಗಿಸಿ ಮೊಹಮ್ಮದ್ ಅವರಿಗೆ ನಮಿಸಿದ್ರು ಮತ್ತು ಅನೇಕ ಮಂದಿ ಅವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರು. ಅವರು ಹೇಳ್ತಾರೆ, ನನ್ನ ಜೀವನದಲ್ಲಿ ಒಂದು ಅವಿಸ್ಮರಣೀಯವಾದ ನಿಮಿಷ ಇದು. ಈ ಒಂದು ಕೆಲಸವನ್ನು ಮೊಹಮ್ಮದ್ ನೀನೇ ಮಾಡಬೇಕು, ನಿನ್ನಿಂದಲೇ ಇದು ಸಾಧ್ಯ.
ನೀವು ಯಾವ ಧರ್ಮದವರೇ ಆಗಿದ್ರು ಕೂಡ ನಿಮ್ಮ ಹೃದಯ ವಿಶಾಲತೆಯನ್ನು ನಾನು ನೋಡಿದ್ದೀನಿ. ನಿಮ್ಮ ಹೃದಯದಲ್ಲಿ ಸತ್ಕರ್ಮದ ಹಾದಿಯ ಬಗ್ಗೆ ನೀವು ಚಿಂತನೆ ಮಾಡ್ತಾ ಇದ್ದೀರಿ. ನೀನೇ ಇದನ್ನ ಮಾಡಬೇಕು ಅಂತ ಅಯೋಧ್ಯಪತಿ ಶ್ರೀರಾಮಚಂದ್ರನೇ ನನ್ನನ್ನು ಕರೆಸಿಕೊಂಡಿದ್ದಾರ ಅಂತ ಈಗಲೂ ಕೂಡ ಅವರು ಮನಸ್ಸು ಬಿಚ್ಚಿ ಮಾತಾಡ್ತಾ ಇದ್ದಾರೆ. ಯೋಚನೆ ಮಾಡ್ಬೇಕಂತ ಬಹಳ ಮುಖ್ಯವಾದ ವಿಚಾರ ಇದು, ಬಹಳ ಮುಖ್ಯವಾದ ವಿಚಾರ ಇದು. ನೋಡಿ, ಅಲಿಗರ್ ಮುಸ್ಲಿಂ ಬಿಬಿಯಿಂದ ಪದವಿ ಪಡೆದವರು, ಸ್ನಾತಕೋತ್ತರ ಪದವಿ ಪಡೆದ ನಂತರ ಉತ್ಖನನ ವಿಚಾರದಲ್ಲಿ ಡಿಪ್ಲೊಮಾ ಮಾಡಿದವರು. ಅವರು ಬೇರೆಲ್ಲೂ ಕೆಲಸಕ್ಕೆ ಸೇರ್ಬೋದಾಗಿತ್ತು, ಎಷ್ಟೋ ಕೆಲಸ ಸಿಗಬಹುದಿತ್ತು. ಅಯೋಧ್ಯೆಯ ಕೆಲಸವನ್ನ ನೀಡಿದಾಗ ತುಂಬಾ ಖುಷಿ ಪಟ್ರು, ಹೆದರ್ಲಿಲ್ಲ. ಅವ್ರಿಗೆ ಗೊತ್ತಿತ್ತು ಈ ಉತ್ಖನನ ಇಲಾಖೆ ಅಂದ್ರೆ ಏನು, ಈ ವಿವಾದ ಏನ್ ನಡೀತಾ ಇದೆ, ಯಾರ್ಯಾರ ಮಧ್ಯದಲ್ಲಿ ರಾಜಕೀಯ ಕೋಡಂಗಿಗಳು ಕೋತಿ ಆಟ ಆಡ್ತಾ ಇದ್ದಾರೆ, ಕೋತಿ ಆಟ ಆಡುವಂತ ನಿಜವಾದ ಕೋತಿಗಳಿಗೆ ಯಾರಿಗೂ ಏನು ತೊಂದರೆ ಕೊಡಬಾರ್ದು ಅಂತ ಮನಸ್ಸಲ್ಲಿದೆ. ಆದ್ರೆ ರಾಜಕೀಯ ರಂಗದ ಕೆಲವು ಕೋತಿಗಳು ಮತ್ತು ಡೋಂಗಿ ಧರ್ಮೀಯರು ಕೆಲವರು ನೋಟ್ ಮಾಡ್ಕೊಳ್ಳಿ, ನನಗೆ ಬೆದರಿಕೆ ಹಾಕಿದ್ರು, ನನ್ನ ಪ್ರಾಣ ಹೋದ್ರೆ ಹೋಗ್ಲಿ, ನನಗೆ ನೀಡಿದಂತ ಕೆಲಸವನ್ನ ಸತ್ಕರ್ಮವನ್ನ ಮಾಡಿ ಮುಗಿಸ್ತೀನಿ ಅಂತ ಎದೆ ಉಬ್ಬಿಸಿ ಹೇಳಿದ್ರು. ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಚಂಬಲ್ ಕಣಿವೆ ಅಂತ ಕೇಳಿರ್ಬೇಕು. ಚಂಬಲ್ ಕಣಿವೆಯಲ್ಲಿ ದರೋಡೆ ಡಕಾಯಿತರು ಇದ್ದಾರೆ. ಅಲ್ಲಿ ಅವರು ಹೆಚ್ಚು ಕಡಿಮೆ 80ರಿಂದ 90 ದೇವಾಲಯಗಳು ಮಣ್ಣಿನಡಿಯಲ್ಲಿ ಹೋಗಿದ್ದವು, ಶಿಥಿಲಾವಸ್ಥೆಯಲ್ಲಿ ಇದ್ದವು, ಆಕ್ರಮಣಕಾರ ದಾಳಿಗೆ ಬಲಿಯಾಗಿತ್ತು. ಆ ಒಂದು ಅವರ ಕೈಗಳಿಗೆ ಸಿಕ್ಕದೆ ವಿಕೃತ ರೂಪವನ್ನು ಹೊಂದಿದ್ದ ದೇವಾಲಯಗಳನ್ನು 80ರಿಂದ 100 ದೇವಾಲಯಗಳನ್ನು ಉತ್ಖನನ ಮಾಡಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಮೆಚ್ಚಲೇಬೇಕು ಅವ್ರ ಬಗ್ಗೆ. ಅವರು ನಾನು ಆ ಧರ್ಮೀಯ ಈ ಧರ್ಮೀಯ ಅನ್ನೋದಲ್ಲ, ಅವ್ರು ಬಹುಶಃ ಮಸೀದಿಗೆ ಹೋಗಿ ನಮಾಜ್ ಮಾಡ್ತಾ ಇರ್ಬೋದು, ಅದವರ ಧರ್ಮ. ಆದರೆ ನನಗೆ ನೀಡಿದಂತಹ ಜವಾಬ್ದಾರಿಕೆಯನ್ನ ನಾನು ಶ್ರದ್ಧೆಯಿಂದ ಭಕ್ತಿಯಿಂದ ನಿಭಾಯಿಸಬೇಕು, ಯಾರ ಒತ್ತಡಕ್ಕೂ ಮಣಿಯದೆ ನಾನು ಮಾಡ್ತೀನಿ ಅಂತ ಹಠವನ್ನ ತೊಟ್ಟರು. ಅದಕ್ಕೆ ಕೊಲೆ ಬೆದರಿಕೆ ಅವ್ರಿಗೆ ಹಾಕಿದ್ರು. ಈ ಬೆದರಿಕೆ ಹಾಕಿದಾಗಲೇ ಗೊತ್ತಾಯ್ತು ಇವರಿಗೆ ಸತ್ಯಾಸತ್ಯತೆ. ಅಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತು, ನಾವು ನೋಡ್ಕೊಂಡು ಬಂದಿದ್ದೀವಿ. ನೀನು ನಮ್ಮ ಪರದವಾಗಿ ವರದಿಯನ್ನ ಸಲ್ಲಿಸಬೇಕು, ಅದಕ್ಕೆ ಏನೇನು ಕೊಡಬೇಕು, ಏನೇನು ಮಾಡಬೇಕೋ ಕೊಡ್ತೀವಿ, ಗಪ್ ಚಿಪ್ಪಾಗಿ ಇದ್ಬಿಟ್ಟು ವರದಿ ಸಲ್ಲಿಸ್ಬಿಡಿ, ನಿಮ್ಮದೇ ಅಂತಿಮ ವರದಿ. ಕೆ.ಕೆ ಮಹಮ್ಮದ್ ರವರೇ, ನಿಮ್ಮದೇ ಅಂತಿಮ ವರದಿ. ಇವ್ರು ಯೋಚನೆ ಮಾಡಿ, ಅವರ ಇಷ್ಟದಂತೆ ನಾನೇ ಯಾಕೆ ವರದಿ ಮಾಡಬೇಕು, ನಾನೇಕೆ ಅವ್ರ ಇಚ್ಛೆ ಅಂತ ವರದಿ ಮಾಡಬೇಕು? ಅಥವಾ ಅವ್ರೇನಾದ್ರೂ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಕೊಟ್ಟು ನಾನು ಜೇಬು ಹಾಕೊಂಡು ನಾನೇ ಸುಖವಾಗಿರ್ಬೇಕು? ನಾನು ಪರಮಾತ್ಮನ ದೇವರ ಕೆಲಸವನ್ನ ಮಾಡೋದಕ್ಕೆ ನಾನು ಸೌಭಾಗ್ಯ ಬಂದಿದೆ. ನಾನು ಭಾರತೀಯರಲ್ಲಿ ಒಬ್ಬ, ಕೋಟ್ಯಾಂತರ ಭಾರತೀಯರಲ್ಲಿ ನಾನು ಒಬ್ಬ. ನನಗೆ ನೀಡಿದಂತ ಸತ್ಕರ್ಮವನ್ನ, ಕರ್ಮವನ್ನ ನಾನು ಸರಿ ಸಗಾಟಾಗಿ ಮಾಡಬೇಕು, ಸರಿಯಾದ ಹಾದಿಯಲ್ಲಿ ನಾನು ಉತ್ಖನನ ಮಾಡಬೇಕು, ವರದಿಯನ್ನು ಸಲ್ಲಿಸಬೇಕು. ಇದು ಯಾರಿಗೂ ಅನ್ಯಾಯವಾಗದ ಹಾಗೆ ನಾನು ಮಾಡಬೇಕು, ಮಾಡ್ತೀನಿ. ಅದು ಅವರ ದೃಢ ನಿರ್ಧಾರ. ಬೇರೆ ಯಾರಾದ್ರೂ ಆಗಿದ್ದರೆ ಏನಾಗ್ತಾ ಇತ್ತು?
ಇವತ್ತು ಮುಂದಿನ ವರ್ಷದಲ್ಲಿ ಅಯೋಧ್ಯೆ ಲೋಕಾರ್ಪಣೆ ಆಗ್ತಾ ಇತ್ತ, ಆಗೋದಕ್ಕೆ ಒಂದು ಸಜ್ಜುಗೊಳಿಸ್ತಾ ಇದ್ದಾರೆ. ಆ ಕನಸನ್ನು ಕೂಡ ಕಾಣಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಕಾಶಿ, ಮಧುರಾ, ವಾರಣಾಸಿ, ಕೃಷ್ಣ ಜನ್ಮಭೂಮಿ ಎಲ್ಲವೂ ಕೂಡ ಹಿಂದೂಗಳಿಗೆ ಸೇರಬೇಕು. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಈ ಹಿಂದೆ ಕೂಡ ಹೇಳಿದ್ರು. ಇಲ್ಲಿ ಸಿಕ್ಕಿದಂತಹ, ಅಯೋಧ್ಯೆಯಲ್ಲಿ ಸಿಕ್ಕಿದಂತಹ ಅಯೋಧ್ಯಪತಿ ಶ್ರೀರಾಮಚಂದ್ರ ಪ್ರಭುವಿನ ಜನ್ಮಸ್ಥಳದಲ್ಲಿ ಸಿಕ್ಕಿದಂತಹ ಕುರುಹುಗಳು ಅಲ್ಲೂ ಇದೆ, ಅದು ಅಲ್ಲಿಗೆ ಸೇರ್ಬೇಕು. ನಿವೃತ್ತಿ ಆದ್ಮೇಲೆ ಕೂಡ ಸುಮ್ಮನೆ ಕೂತ್ಕೊಂಡಿರ್ಬೇಕಲ್ಲ, ಯಾಕ್ರಿ ಸುಮ್ಮನೆ ಸುಮ್ಮನೆ ಅವ್ರ ಹತ್ರ ಬೈಸ್ಕೊತೀರಿ ನೀವು? ಯಾರೋ ಕೊಲೆ ಬೆದರಿಕೆ ಹಾಕ್ಬಿಟ್ಟು ಎರಡು ಪೀಸ್ ಮಾಡಬಿಟ್ಟು ನಿಮ್ಮನ್ನು ಬಿಸಾಕ್ಬಿಟ್ಟು ಎಲ್ಲ ಮೋದಿ ಚರಂಡಿಗೆ ತಳ್ಳಿಬಿಡ್ತಾರೆ ಅಂತ ಯಾರಾದ್ರೂ ಹೇಳಿದ್ದಾರೆ ಅಂತ ಬಗ್ಲಿಲ್ಲ. ಆ ನಿವೃತ್ತಿ ಹೊಂದಿದಂತ ಮನುಷ್ಯನ ಆ ದೇವರ ಸ್ವರೂಪ, ಆ ಶುದ್ಧ ಹೃದಯದ ಮನಸ್ಸಿನಲ್ಲಿ ಕೂಡ ಈಗ ಆ ಮನಸ್ಸು ಇವತ್ತು ಮಿಡೀತಾ ಇದೆ. ಮಧುರ, ಕಾಶಿ, ಕೇದಾರ, ವಾರಣಾಸಿ ಇಂಥ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಹುಟ್ಟೋದಕ್ಕೆ ನಾವು ಕೂಡ ಪುಣ್ಯ ಮಾಡಿರ್ಬೇಕು. ಸಮಸ್ತ ಹಿಂದೂಗಳು ಪುಣ್ಯ ಮಾಡಿ, ಸಮಸ್ತ ಪ್ರತಿಯೊಬ್ಬ ಹಿಂದೂಗಳು ಕೂಡ ಇವತ್ತು ಧನ್ಯನಾದೆ, ನಾನು ಧನ್ಯನಾದೆ, ಅಯೋಧ್ಯೆ ರಾಮ ಭೂಮಿ ಲೋಕಾರ್ಪಣೆ ಆಗ್ತದೆ ಅದರಿಂದ ಧನ್ಯನಾದೆ ಅಂತಲ್ಲ, ಕೆ.ಕೆ ಮೊಹಮ್ಮದ್ ಅವರನ್ನ ಈ ಭೂಮಿಯಲ್ಲಿ ಕೊಟ್ಟಿದಂತ ಭಗವಂತನಿಗೆ ನಾವು ನಮಸ್ಕಾರ ಮಾಡ್ತೀವಿ. ಕೆ.ಕೆ ಮೊಹಮ್ಮದ್ ಅವ್ರನ್ನ ಪಡ್ಕೊಳ್ಳೋದಕ್ಕೆ ನಾವು ಪುಣ್ಯ ಮಾಡಿರ್ಬೇಕು. ಸಮಸ್ತ ಜನಾಂಗ ಇವತ್ತು ಕೆ.ಕೆ ಮೊಹಮ್ಮದ್ ಅವರ ಬಗ್ಗೆ ಅಭಿಪ್ರಾಯವನ್ನು ಹೊಂದಿದ್ದಾರೆ, ಸದ್ಭಾವನೆಯನ್ನು ಹೊಂದಿದ್ದಾರೆ. ಅದಕ್ಕೆ ಕೆಲವ್ರಿಗೆ ಆಗ್ತಾ ಇಲ್ಲ, ಹಾಗಲ್ಲ. ಈ ಅಪ್ಪನಿಗೆ ಯಾಕಪ್ಪ ಬೇಕಿತ್ತು, ನಾವು ಕೊಡೋದನ್ನ ಕೊಟ್ಬಿಟ್ಟು ತಗೊಂಡಾಗ ಸುಮ್ಮನೆ ಎಲ್ಲಾದ್ರೂ ದೂರ ಹೋಗಿ ಮನೇನ ಬಗ್ಲೇನ ಕಟ್ಕೊಂಡು ಒಂದು ಹೋಟೆಲ್ ದೊಡ್ಡದಾಗಿ ಮಾಡ್ಕೊಂಡು ಐಷಾರಾಮಿ ಜೀವನ ನಡೆಸ್ಬೋದಿತ್ತಲ್ಲ. ಕೋಟಿಗಟ್ಟಲೆ ಕೊಡಕ್ ತಯಾರಾಗಿದ್ರು ಅವರು. ಅವ್ರು ಹೂ ಅಂದ್ಬಿಟ್ರೆ ಸಾಕಿತ್ತು, ಒಂದು ಪೆನ್ನಲ್ಲಿ ಒಂದು ಅಡ್ಡಗೆರೆ ಹಾಕ್ಬಿಟ್ರೆ ಸಾಕಿತ್ತು. ಈಗಿನ ಕಾಲದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವಂತಹ ತಹಶೀಲ್ದಾರ್ ಕಚೇರಿಯಿಂದ ರೆವಿನ್ಯೂ ಇಲಾಖೆಯಲ್ಲಿ ಇರ್ಬೋದು, RTO ಇಲಾಖೆ ಇರ್ಬೋದು, ಯಾವ ಇಲಾಖೆ ಬೇಕು, ದುಡ್ಡಿಲ್ಲದೆ ಏನೂ ಇಲ್ಲ. ಮಾತಾಡ್ತಾ ಇರ್ತಾರೆ ಅವರೆಲ್ಲ, ನಗು ನಗುತ್ತಾ ಮಾತಾಡ್ತಾರೆ, ಆದ್ರೆ ಕೈ ಮಾತ್ರ ಮೇಜಿಂದ ಕೆಳಗಡೆ ಹೋಗಿರ್ತದೆ. ಸತ್ಯ ಇದು, ದಿಟ್ಟವಾದ ಮಾತಿದು, ನೇರವಾಗಿ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ. RTO ಇಲಾಖೆಯಲ್ಲಿ ಲಂಚ ಇಲ್ವಾ? ಪೊಲೀಸರು ಲಂಚ ಪಡಿತಾ ಇಲ್ವಾ? ಒಂದು ಸರ್ಟಿಫಿಕೇಟ್ ದೃಢೀಕರಣ ಪತ್ರ ಕೊಡೋದಕ್ಕೆ ಕೂಡ ಯಾವ ಇಲಾಖೆಯಲ್ಲಿ ಲಂಚ ಪಡೆಯದವರಿದ್ದಾರಾ? ಅಲ್ಲಿರುವ ಸಬ್ ಸ್ಟಾಫ್ ಸಹಾಯಕ ಕೂಡ ಕೇಳ್ತಾರೆ, ಎಲ್ಲ ಕೆಲಸ ಮಾಡ್ಕೊಡ್ತೀವಿ, ಟೈಮ್ ಆಗುತ್ತೆ, ನಮ್ಗೆ ಬೇಕಾದಷ್ಟು ಕೆಲಸಗಳಿದ್ದೀವಿ. ಆದ್ರೆ ಮೇಜಿನ ಕೆಳಗಡೆಯಿಂದ ಕೈ ಬಿಸಿ ಮಾಡ್ಬಿಟ್ರೆ ಯಾವುದೂ ಇಲ್ಲ, ಪಟ್ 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 ಸೈ, ಒಂದು ಸೈ ಮುದ್ರೆ ಪಟ್ ಅಂತ ಹೌದು. ಈ ಬಾಬ್ರಿ ಮಸೀದಿ ವಿಚಾರದಲ್ಲಿ, ಅಂದ್ರೆ ಅಯೋಧ್ಯೆ ವಿಚಾರದಲ್ಲಿ, ಮೊದಲು ಅಲ್ಲಿ ಇದ್ದಿದ್ದು ಅಯೋಧ್ಯೆ, ರಾಮ ಜನ್ಮಭೂಮಿಯಲ್ಲಿ ಕ್ಷೇತ್ರ ಇದು ರಾಮಕ್ಷೇತ್ರ. ಅದರ ಮೇಲೆ ಆಕ್ರಮಣಕಾರಿ ಮುಸಲ್ಮಾನ ದೊರೆಗಳು ಅಂತೇಳಿ ಬಂದವರೆಲ್ಲರೂ ಹಿಂದೂ ದೇವಾಲಯಗಳನ್ನ ಧ್ವಂಸ ಮಾಡಿದ್ರು, ವಿಗ್ರಹವನ್ನ ಕೆಡವಿದ್ರು. ಅದರ ಇನ್ನೊಂದು ಮುಖ್ಯವಾದ ಉದ್ದೇಶ ಔರಂಗಜೇಬರ ಕಾಲದಲ್ಲಿ ಇತ್ತು, ರಾಜ ಮಹಾರಾಜರುಗಳು ಕೂಡ ನಗ ನಾಣ್ಯ ಚಿನ್ನಾಭರಣಗಳನ್ನ ದೇವಸ್ಥಾನದ ಅಲ್ಲೇ ಇಡ್ತಾ ಇದ್ರು. ಅದಕ್ಕೆ ಲೂಟಿ ಮಾಡಕ್ ಬಂದಿದ್ದವರು. ಹಾಗೆ ಮತ್ತೆ ಮತ್ತೆ ಭಾರತ ದೇಶ ಶಿರವೆತ್ತಿ ನಿಲ್ಲುತ್ತಿರುವಾಗ ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ಮುಸಲ್ಮಾನರಲ್ಲಿ ಕೂಡ ಅತ್ಯಂತ ಹೆಚ್ಚು ವ್ಯಕ್ತಿಗಳು ಒಳ್ಳೆಯದು ಇದ್ದಾರೆ. ಇಲ್ಲ, ಹೀಗೆ ಆಗಬೇಕಿತ್ರಿ, ನಾವು ಅವ್ರಿಗೆ ಯಾಕ್ರಿ ಜಗಳ ಕಾಯ್ಕೋಬೇಕು? ಯಾವುದೋ ರಾಜಕಾರಣಿಗಳ ಕೇಳಿ ನಾವು ಶ್ರೀರಾಮ ದೇವಾಲಯದ ಬಗ್ಗೆ, ಮಧುರಾದ ಬಗ್ಗೆ, ಕೇದಾರದ ಬಗ್ಗೆ ನಾವು ಯಾಕ್ರಿ ಮಾಡಬೇಕು? ನಾವೆಲ್ಲ ಒಂದು ಕಾಲದಲ್ಲಿ ಮತಾಂತರ ಹೊಂದಿದವರು, ನಾವ್ಯಾಕೆ ಹೀಗಿರ್ಬೇಕು? ನಮ್ಮ ಅದರ ಅವಶ್ಯಕತೆ ಏನಿದೆ ಅಂತ ಯೋಚನೆ ಮಾಡುವಂತಹ ವ್ಯಕ್ತಿಗಳು ನಮ್ಮಲ್ಲಿ ಇದ್ದಾರೆ, ಅದಕ್ಕೆ ಕೊರತೆ ಇಲ್ಲ. ಆದ್ರೆ ತಲೆ ತಿರ್ಕ ಕೆಲಸ ಮಾಡ್ತಾರೆ ನೋಡಿ, ಈ ತಲೆ ತಿರ್ಕ ಕೆಲಸ ಮಾಡ್ತಾರೆ ನೋಡಿ, ಅವುಗಳು ಮಾಡ್ತಾರೆ, ಗಲಭೆ ಎಬ್ಬಿಸ್ಬೇಕು, ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡಬೇಕು, ಇಲ್ಲಿ ಅವರಿಬ್ಬರು ಹೊಡೆದಾಡಬೇಕು, ಹಾಗಾದ್ರೆ ಮಾತ್ರ ನನ್ನ ಕಿಮ್ಮತ್ತು ಸಿಗುತ್ತೆ, ರಾಜಕೀಯ ಜೀವನವನ್ನು ನಾನು ಸಲೀಸಾಗಿ ತಗೊಂಡು ಹೋಗೋದಕ್ಕೆ ಸಾಧ್ಯ ಅಂತ. ಅದು ಹೇಳ್ತಾರಲ್ಲ, ಕೆಲಸ ಇಲ್ಲದೆ ಬಹಳ ಕೈಗೆ ಕೆಲಸ ಅಂತ ಒಬ್ಬನಿಗೆ, ಕ್ಷೌರಿಕನಿಗೆ, ಅದು ಹೇರ್ ಕಟ್ ಎಲ್ಲ ಮಾಡ್ತಾರಲ್ಲ, ಅವ್ರು ಇಲ್ದಿದ್ರೆ ನಾವು ಬದುಕಕ್ಕಾಗಲ್ಲ. ಇಲ್ಲಾಂದ್ರೆ ಗಡ್ಡ ಮೀಸೆ ಎಲ್ಲ ಉದ್ದ ಉದ್ದ ಬಿಟ್ಕೊಂಡು ಆ ಯಾವುದೋ ಒಂದು ಯುಗದಲ್ಲಿ ಅರಣ್ಯದಲ್ಲಿ ಕಾಡು ಮನುಷ್ಯರು ಅಂತ ಹೇಳ್ತಾರೆ, ಹಂಗಿರ್ತಾ ಇದ್ವಿ ನಾವು. ಕೂಡ ಪವಿತ್ರವಾದ ಕೆಲಸ ಮಾಡೋದು. ನಾನು ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ ಅಷ್ಟೇ, ಅವ್ರನ್ನ ಹಾಸ್ಯ ಮಾಡೋದು ಖಂಡಿತ ಇಲ್ಲ. ಕೆಲಸ ಇಲ್ಲದ ಕ್ಷೌರಿಕರೊಬ್ಬ ಸುಮ್ಮನೆ ಇದ್ದಾನಂತೆ, ಅಯ್ಯೋ ಇಷ್ಟೊತ್ತು ಕೆಲಸ ಮಾಡಿದೆ, ಇವತ್ತು ಕೆಲಸನೇ ಬರ್ಲಿಲ್ಲ ಅಂತ, ಇನ್ನೇನ್ ಮಾಡ್ಲಿ ಅಂತ ನೆಟ್ಟಿಗೆ ಮನೆಗೆ ಹೋದ್ನಂತೆ. ಅವರ ಶ್ರೀಮತಿ ಕೇಳಿದ್ರೆ, ಏನ್ರಿ ಇವತ್ತು ಬೇಗ ಬಂದ್ಬಿಟ್ಟಿದೆ? ಇಲ್ಲ ಕಣೆ, ಏನು ಕೆಲಸ ಇಲ್ಲ, ನಮ್ ತಮ್ಮ ಬೇಜಾರಾಗ್ಬಿಟ್ಟಿದೆ ಅಂತ. ಏನ್ ಮಾಡ, ಒಂಚೂರು ನೀರ್ ತಗೊಂಬ ಅಂದಂತೆ. ನೀರ್ ತಗೊಂಬಂದ್ರಂತೆ. ಕೂತ್ಕೋ ಇಲ್ಲಿ ಅಂತ. ಏನು ಅಂತ, ನಾನು ನಿನ್ ತಲೆ ಬೋಳಿಸ್ತೀನಿ ಅಂತ. ಯಾಕೆ ನನ್ ಕೆಲಸ ಇಲ್ಲ ಕಣ, ಕೈಯಲ್ಲಿ ಒಂಥರ ಏನೋ ನನಗೆ ಕಡಿತಾ ಇದೆ, ಕೆಲಸ ಮಾಡದಿದ್ರೆ ನನಗೆ ಕತ್ರಿ ನಿಂಗೆ ಅಲ್ಲಾಡಿಸಿದ್ರೆ ನನಗೆ ಬೆರಳುಗಳು ಏನೋ ಆಗ್ತದೆ, ಬಾ ನೀನು ಕೂತ್ಕೊ, ನಿನ್ ತಲೆ ಬೋಳಿಸ್ತೀನಿ ಅಂತ. ಹಂಗಾಯ್ತು ಇವ್ರ ಕತೆ. ಇನ್ ಯಾವ ಉದಾಹರಣೆ ಕೊಡ್ಲಿ, ನಾನೇನು ಕ್ಷೌರಿಕರನ್ನ ಕೆಲಸ ಮಾಡೋರ್ನ ನಾನು ತಮಾಷೆ ಮಾಡಿದ್ದಲ್ಲ, ಹಾಸ್ಯ ಮಾಡಲೂಬಾರದು. ಅವ್ರು ಇಲ್ಲದೆ ನಾವಿಲ್ಲ, ಬಟ್ಟೆ ಒಗೆಯೋರು ಅದು ಸರಿ ಇಲ್ಲದೆ ಇದ್ರಿಲ್ಲ, ನಾವಿಲ್ಲದ ಅವರೇ ಕ್ಷೌರಿಕರು ಮಾಡೋರು ಇಲ್ಲ, ನಮ್ಮ ಚಪ್ಪಲಿ ಹೊಲಿಯೋರು ಇಲ್ಲದೆ ನಾವು ಬದುಕಕ್ಕಾಗತ್ತಾ? ನಮ್ಮ ಪಾದದಲ್ಲಿ ಇರುವಂಥ ಚಪ್ಪಲಿಯನ್ನು ಎಲ್ಲರೂ ಕಿತ್ತೋದಾಗ ನಾವು ಏನೋ ಮೆಟ್ಟಿದ್ರು ಕೂಡ ಅದನ್ನ ತೊಡೆ ಮೇಲೆ ಇಟ್ಟು ಅದನ್ನು ಒಂದು ಹೊಲಿದು ಕೊಡ್ತಾರಲ್ಲ, ಪವಿತ್ರ ಚಮ್ಮಾರರ ಕೆಲಸ ಅಂತ. ಅದು ಕೂಡ ಪವಿತ್ರವಾದ ಕೆಲಸನೇ. ಅದು ಯಾರು ಯಾವ ವೃತ್ತಿಯನ್ನು ಕೂಡ ಅವಹೇಳನ ಮಾಡಬಾರ್ದು, ಕೆಳಮಟ್ಟದಲ್ಲಿ ನೋಡಬಾರ್ದು. ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಇದು ವಾಸ್ತವಿಕವಾಗಿ ಹೃದಯದಂತರಾಳದಿಂದ ಬರುವಂಥ ಮಾತುಗಳು. ಹಾಗೆ ಅಯೋಧ್ಯೆಯ ಆ ಘಟನೆಯಲ್ಲಿ, ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಬೇಕಾದ್ರೆ ಇವತ್ತು ನರೇಂದ್ರ ಮೋದಿ ಒಬ್ಬರು ಕಾರಣ ಅಲ್ಲ. ಇದು ನಾನು ಹೇಳ್ತಾ ಇಲ್ಲ, ಅವರೇ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಪ್ರಧಾನಿ ಹೇಳ್ತಾ ಇದ್ದಾರೆ. ಇಲ್ಲಿ ಏನಾದ್ರೂ ಇಂಥ ಕೆಲಸಗಳಾಗಬೇಕಿದ್ರೆ, ಈ ಅಯೋಧ್ಯೆ ಆಗ್ಬೇಕಾದ್ರೆ ಕರಸೇವಕರು ಸಾವಿರಾರು ಮಂದಿ ಪ್ರಾಣವನ್ನ ಕೊಟ್ಟಿದ್ದಾರೆ. ಶರೀರಗಳನ್ನ ಪೊಲೀಸರಿಂದ ಲಾಠಿ ಏಟು ತಿಂದವರು, ತಲೆಗೆ ಏಟು ಬಿದ್ದವರು, ಗುಂಡೇಟಿದ್ದ ಸತ್ತವರು ತುಂಬಾ ಮಂದಿ ಇದ್ದಾರೆ. ಅವರನ್ನ ಅಲ್ಲಿನ ಸರೆಯೋ ನದಿಗೆ ಎಸ್ತಿದ್ದಾರೆ.
ಇವತ್ತು ಕೂಡ ಆ ವಿಚಾರಕ್ಕೆ ಅಲ್ಲಿಗೆ ತೆರಳದವರ ಮಕ್ಕಳು ಬಂದಿಲ್ಲ ಅಂತ ಕಾಯ್ತಾ ಇರೋರು ಇರ್ಬೋದು. ಆದ್ರೆ ಅಂತವರ ಅನೇಕ ಸಾವಿರಾರು ಶವ ಶರೀರಗಳನ್ನ ಸರಯೂ ನದಿಗೆ ಎಸೆದಿದ್ದಾರೆ. ಅವರು ಎಲ್ಲರ ಶ್ರಮ ಇದು, ನನ್ನ ಒಬ್ಬನ ಶ್ರಮ ಅಲ್ಲ. ನಾನು ಬರೀ ನೆಪ ಮಾತ್ರ, ನಾನು ನೆಪ ಮಾತ್ರ. ಆದ್ರೆ ಅಯೋಧ್ಯೆಯಲ್ಲಿ ಮಂದಿರ ಈ ವಿಚಾರವನ್ನ ಇಟ್ಟುಕೊಂಡು ಒಂದು ರಥಯಾತ್ರೆ ಆಯಿತು. ಆ ರಥಯಾತ್ರೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿಜಿ, ಅದ್ವಾನಿಜಿಯವರು ಕೂಡ ಇದ್ರು. ಆಗ ಇದು ಕಟ್ಟುವ ಮೊದಲು ಈ ಸಂದರ್ಭದಲ್ಲಿ ಆದ ಮೇಲೆ 92ರಲ್ಲಿ ಮಂದಿರ ಕಹಾ ಬನಾಯೆಂಗೆ ವಹಾಯೇ ಬನಾಯೆಂಗೆ, ಮಂದಿರ ಕಹಾ ಬನಾಯೆಂಗೆ ವಹಾಯೇ ಬನಾಯೆಂಗೆ, ಮಂದಿರ ಎಲ್ಲಿ ಕಟ್ಟಬೇಕು ಅಲ್ಲೇ ಕಟ್ತೀವಿ ಅಂತ. ಆ ರಥ ಯಾತ್ರೆಗೆ ಒಂದು ಅದ್ಭುತಪೂರ್ವವಾದಂತ ಸ್ವಾಗತ ಸಿಕ್ತು. ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ ಮನೆ ಮನೆಯಿಂದ ಜ್ಯೋತಿಯನ್ನ ತಂದು ಆ ರಥದಲ್ಲಿ ಬರುವಂತ ಲಾಲ್ ಕೃಷ್ಣ ಅದ್ವಾನಿಯವರು ಬರುತ್ತಿರುವಾಗ ಅವ್ರಿಗೆ ಪುಷ್ಪಾರ್ಚನೆ ಮಾಡ್ತಾರೆ. ಜೈ ಶ್ರೀರಾಮ್, ಅಯೋಧ್ಯಪತಿ ಶ್ರೀರಾಮಚಂದ್ರ ಪ್ರಭುಗೆ ಜೈಕಾರ ಆಗ್ತಾರೆ, ಅದ್ವಾನಿಗೆ ಜೈಕಾರ ಆಗ್ತಾರೆ. ಆದರೆ ಈ ಸಂದರ್ಭದಲ್ಲಿ ಕೂಡ ಲಾಲ್ ಕೃಷ್ಣ ಅದ್ವಾನಿಯವರ ಬೆವರಿನ ಹನಿ ಇದೆ ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ. ನಮ್ಮ ಎಲ್ಲರ ಶ್ರಮಕ್ಕಿಂತ ಕೆ.ಕೆ ಮೊಹಮ್ಮದ್ ಅನ್ನುವಂತ ಉತ್ಖನನ ಇಲಾಖೆಯ ಅಧಿಕಾರಿಯ ಶ್ರಮ ಇದೆ. ಅವರು ಎಷ್ಟು ಕಷ್ಟವನ್ನ ಅನುಭವಿಸಿರ್ತಾರೆ, ಎಷ್ಟು ಮಂದಿಯಿಂದ ನಿಂದಿಸಲ್ಪಟ್ಟಿದ್ದಾರೆ, ಮಾನಸಿಕವಾಗಿ ಅವರು ಎಷ್ಟು ಜನ ಹಿಂಸೆ ಕೊಟ್ಟಿದ್ದಾರೆ. ಆ ನೋವನ್ನ ಮನುಷ್ಯ ತಡ್ಕೊಂಡ್ರಲ್ಲ, ಅವ್ರ ಮುಂದೆ ನಾವು ಯಾರು ಏನು ಅಲ್ಲ ಅಂತ ನರೇಂದ್ರ ಮೋದಿ ಪ್ರಧಾನಿ ಹೇಳ್ತಾ ಇದ್ದಾರೆ. ನೋಡಿ, ಯಾವತ್ತೂ ಕೂಡ ಎಷ್ಟೇ ಕಷ್ಟಪಟ್ಟಿರ್ಬೋದು, ಇಲ್ಲದೆ ಇರ್ಬೋದು, ನಮಗೊಂದು ಮಾತಿನಿಂದ ಆದರೂ ಸಲಹೆ ಕೊಡ್ತಾರೆ. ನಾವು ಎಲ್ಲೋ ಒಂದು ಮಟ್ಟಕ್ಕೆ ಹೋಗಿ ಸೇರಿದಾಗ ಒಂದು ಸ್ವಲ್ಪ ತಿರುಗಿ ನೋಡಬೇಕು. ಬಂದ ದಾರಿ, ಬಂದ ದಾರಿಗೆ ಸುಂಕ ಇಲ್ಲ ಕಣಪ್ಪ, ಯಾ ಬಿಡೋ, ನಾನು ಯಾಕೆ ಹೋಗ್ಬೇಕು? ಇಲ್ಲ. ಮುಂದಿನ ಪೀಳಿಗೆಯ ಜನಾಂಗ, ಯುವ ಜನಾಂಗ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮಧುರ, ಅಯೋಧ್ಯ, ಕಾಶಿ, ವಾರಣಾಸಿ ಇಂಥ ಕ್ಷೇತ್ರಗಳ ಬಗ್ಗೆ, ತೀರ್ಥಕ್ಷೇತ್ರಗಳ ಬಗ್ಗೆ ಹಕ್ಕಬುಕ್ಕರು, ಚಾಲುಕ್ಯರು ಮತ್ತು ವಿಜಯನಗರ ಸಾಮ್ರಾಜ್ಯವನ್ನು ನಿರ್ಮಾಣ ಹೇಗ ಆಯಿತು, ಮಂದಿರ ಅಯೋಧ್ಯೆ ಹೇಗಾಯಿತು, ವಾರಣಾಸಿ ಏನಾಯಿತು ಅಂತ ಒಮ್ಮೆಯಾದರೂ ಇತಿಹಾಸದ ಪುಟಗಳಲ್ಲಿ ಅಡಗಿರುವಂತಹ ನೈಜ ಸತ್ಯಾಸತ್ಯತೆಯನ್ನು ಅರಿತುಕೊಳ್ಬೇಕು. ಇದು ಬರೀ ಹಿಂದೂಗಳು ಮಾತ್ರ ಅರಿತುಕೊಳ್ಳೋದಲ್ಲ, ಎಲ್ಲಾ ಜನಾಂಗಗಳು, ಎಲ್ಲಾ ಧರ್ಮದವರು ಆ ನೈಜವಾದ ಚಿತ್ರಣವನ್ನ, ನಿಜವಾದ ಕಥೆಯನ್ನ ಅರಿತಾಗ ಇಲ್ಲಿ ನಾನು ಮುಸ್ಲಿಮ, ನೀನು ಕ್ರಿಶ್ಚಿಯನು, ಅವನು ಹಿಂದೂ ಅನ್ನುವಂಥ ವಿಚಾರ, ಆ ಒಂದು ಧರ್ಮದ ತಿಕ್ಕಾಟನ ವಿಚಾರದಿಂದ, ವಿಷಯಗಳಿಂದ ಎಲ್ಲರೂ ದೂರವಾಗಿ ಒಂದಾದ ಮನಸ್ಸು ಒಗ್ಗಟ್ಟಾಗಿ ನಿಂತು ನಾವು ಭಾರತೀಯರು ಅನ್ನುವಂಥ ಭಾವನಾತ್ಮಕವಾದ ವಿಚಾರದಕ್ಕೆ ನೀವು ಬರ್ತೀರಾ, ಖಂಡಿತ ನೀವು ಬರ್ತೀರಾ. ಆದರೆ ರಾಜಕೀಯದ ತೀಟೆ ತೀರ್ಸ್ಕೊಳ್ಳೋಕ್ಕೋಸ್ಕರ, ಅಧಿಕಾರದ ಕುರ್ಚಿ ಏರೋದಕ್ಕೋಸ್ಕರ ನಿಮ್ಮನ್ನು ಬಳಸ್ಕೊಳ್ತಾರಲ್ಲ ಕೆಲವರು, ಅದರ ಬಗ್ಗೆ ನೀವು ಎಚ್ಚರಿಕೆ ವಹಿಸಬೇಕು. ಅಯೋಧ್ಯೆ ಅನ್ನೋದು, ರಾಮ ಮಂದಿರ ಅನ್ನೋದು, ಮಧುರಾ ಅನ್ನೋದು ಭಾರತೀಯರ ಶ್ರದ್ಧಾ ಕೇಂದ್ರ, ಎಲ್ಲರ ಶ್ರದ್ಧಾ ಕೇಂದ್ರ. ಅದಕ್ಕೆ ಯಾರು ಅಡ್ಡಗಾಲ ಹಾಕಬೇಡಿ. ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಹಂಗ್ ಮಾಡ್ತಾರೆ, ರಾಜಕೀಯ ಬೇಳೆ ಬೇಯಿಸ್ಕೋಸ್ಕರ ಹಿಜಾಬ್ ವಿಚಾರ ಎಳೆದು ತರ್ತಾರೆ, ರಾಜಕೀಯ ವಿಚಾರ ಎಳೆಯೋದಕ್ಕೆ ಇನ್ನೊಬ್ಬರು ಬೇರೆ ತರ ಮಾತಾಡ್ತಾರೆ. ಆಮೇಲೆ ಹೇಳ್ತಾರೆ ನಾನು ಹಂಗೆ ಹೇಳಲೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಕಂಡ್ರೆ ಯಾರು ಹೇಳಿದ್ದು, ಯಾವಾಗ ಹೇಳಿದ್ದು ಅಂತ. ಇಂತಹ ಮೊಂಡುವಾದಗಳನ್ನ ಮುಂದೆ ತರ್ತಾರೆ, ಅರ್ಥರಹಿತವಾದಂತ ವಿಚಾರಗಳನ್ನ ನಿಮ್ಮ ತಲೆಗೆ ತುರುಕ್ತಾರೆ. ಮಂದಿರ ಇರಲಿ, ಮಸೀದಿ ಇರಲಿ, ಚರ್ಚ್ ಇರಲಿ, ಅದಕ್ಕೊಂದು ಪವಿತ್ರತೆ ಇದೆ. ಇದು ಕ್ರಿಸ್ಮಸ್ ಹಬ್ಬ. ತುಂಬಾ ಜನ ಹಿಂದೂಗಳು ಕೂಡ ಈ ಮುಸಲ್ಮಾನರಿಗೆ ಈ ಹಿಂದೆ ಕೂಡ ಅವರ ಹಬ್ಬ ಬಂದಾಗ ಕೂಡ ಶುಭಾಶಯವನ್ನು ಕೊಡ್ತಾರೆ. ನಾನು ಕೂಡ ಕೊಡಿ. ಕ್ರಿಶ್ಚಿಯನ್ರಿಗೆ ಅವ್ರಿಗೆ ಯೇಸು ಕ್ರಿಸ್ತನ ಜನ್ಮದಿನ ಇವತ್ತು ಕ್ರಿಸ್ಮಸ್, ಅವರಿಗೆ ಶುಭಾಶಯವನ್ನು ಕೊಡ್ತೀವಿ, ತಪ್ಪೇನಿದೆ? ಆದರೆ ಆ ಮನಸ್ಸಿನಲ್ಲಿ ವಿಷದ ಬೀಜವನ್ನ ಬಿತ್ತಬಾರದು. ಎಲ್ಲೋ ಮಸೀದಿಗೆ ಹೋಗ್ತೀರಾ, ರಾಜಕಾರಣಿಗಳು ತಲೆ ಮೇಲೆ ಟೋಪಿ ಹಾಕೊಂಡು ಹಿಂಗ್ ನಿಂತ್ಕೋತಾರೆ, ಅಯ್ಯೋ ನಾನು ನಿಮ್ಮ ಭಕ್ತ ಅಂತ. ಇದೆಲ್ಲ ಯಾಕೆ ಗೊತ್ತಾ? ರಾಜಕೀಯದ ವೋಟ್ ಬ್ಯಾಂಕು ಅಲ್ಲಿ ತಮ್ಮ ಅಧಿಕಾರಕ್ಕೋಸ್ಕರ, ಕುರ್ಚಿಗೋಸ್ಕರ ಇವರಲ್ಲಿ ಹೀಗೆ ಮಾಡ್ತಾರಂತ ಎಲ್ಲರಿಗೂ ಗೊತ್ತು. ಸುಖ ಸುಮ್ಮನೆ ಒಂದೊಂದು ಹೇಳಿಕೆಗಳನ್ನ ಕೊಡೋದು, ಜನಗಳನ್ನ ಪ್ರಚೋದನಕಾರಿಯಾಗಿ ಮಾತಾಡಿ ಅವರನ್ನ ಹೊರಬರುವಂಗೆ ಮಾಡೋದು, ಮನೆಯಿಂದ ಪ್ರಚೋದನೆಗೆ ಒಳಗಾಗಿ ಗಲಭೆಗಳನ್ನ ಮಾಡಿ ನಾನು ನಿಮ್ಮ ಹಿಂದೆ ಇದ್ದೀನಿ. ಇಂತಹ ಮೂರ್ಖ ಶಿರೋಮಣಿಗಳಿಗೆ, ರಾಜಕಾರಣಿಗಳಿಗೆ ಏನು ಹೇಳಬೇಕು? ಜನಸಾಮಾನ್ಯರು ಅರ್ಥಕೊಳ್ಬೇಕು. ಇವತ್ತು ಒಂದು ಕಾಲದಲ್ಲಿ ನಡೆದಂತ ಘಟನೆಗಳಿಗೆ ಹೋಗಿ ಮಣ್ಣಾಕೋಯ್ತದು ಯಾವುದೇ ವಿಚಾರಗಳು. ಆದ್ರೆ ಹಿಂದೆ ನಡೆದಂತ ಘಟನೆಗಳ ನೈಜ ಮುಖಗಳು ಇವತ್ತು ಅನಾವರಣಗೊಳ್ತಾ ಇದೆ. ಅಯೋಧ್ಯೆ, ವಾರಣಾಸಿ, ಮಧುರಾ ಇವೆಲ್ಲ ಭಾರತ ರಾಷ್ಟ್ರದ ಅಸ್ತಿತ್ವ ಅದು. ನಮ್ಮ ಪರಂಪರೆಯ ಅಸ್ತಿತ್ವವನ್ನು ನಾವು ಅಳಿಸ್ತೀವ? ಯಾವ ಧರ್ಮದವೇ? ಇವತ್ತು ಯುವ ಜನಾಂಗಗಳು ಎಲ್ಲ ಧರ್ಮದವರು ಪ್ರಜ್ಞಾವಂತರಾಗಿದ್ದೀರಿ. ಯಾರೋ ಒಂದಿಷ್ಟು ಹಣ ಕೊಟ್ಟು ಅಲ್ಲಿ ಕಲ್ಲೋಡಿ ಅಂತ ಹೇಳ್ತಾರಲ್ಲ, ಅವ್ರ ಬಗ್ಗೆ ನೀವು ಗಮನ ಹರಿಸಿ ಪ್ರಜ್ಞಾವಂತರಾಗಿ, ಭಾರತೀಯರಾಗಿ ಎಲ್ಲರನ್ನೂ ಪ್ರೀತಿಸಿ, ಎಲ್ಲರ ಜೊತೆ ಬೆರೆಯಿರಿ. ಆದರೆ ಮೋಸದ, ವಂಚನೆಯ ಒಂದು ಜಾಲದ ಅಂಶ ಕೂಡ ನಿಮ್ಮ ಮನಸ್ಸಲ್ಲಿ ಇರ್ಕೂಡುದು. ಹಾಗಾದ್ರೆ ಮಾತ್ರ ಭವ್ಯ ಭಾರತ ಮತ್ತೆ ಶಿರವೆತ್ತಿ ನಿಲ್ಲುತ್ತೆ. ಕೆ.ಕೆ ಮಹ್ಮದ್ ಅವರು ಉತ್ಖನನ ತಜ್ಞರಿಗೆ ಬೆದರಿಕೆ, ಕೊಲೆ ಬೆದರಿಕೆ ಹಾಕಿದ್ರು, ಹಣದ ಅಂಶ ಒಡ್ಡಿದ್ರು. ನೋ, ಹಾಗೆ ಪ್ರತಿಯೊಬ್ಬ ಭಾರತೀಯನು ನಾವೆಲ್ಲರೂ ಒಂದಾಗಿ ಭಾರತೀಯ ಮಣ್ಣಿನ ಮಕ್ಕಳಾಗಿ ಬದುಕೋಣ. ವೀಕ್ಷಕ ಬಂಧುಗಳೇ, EDENS NEWS ಇದೀಗ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಮತ್ತು ತಾಜಾ ತನಿಖಾ ವರದಿಯನ್ನ ಬಿತ್ತರಿಸ್ತಾ ಇದೆ. ರಾಜ್ಯದ ಚಿಂತಕರು ತಮ್ಮ ಭಾವನೆಗಳನ್ನ, ವಿಚಾರಗಳನ್ನ ಹಂಚಿಕೊಳ್ಳುವುದಕ್ಕೆ ಇದೊಂದು ಉತ್ತಮ ವೇದಿಕೆಯಾಗಿದೆ. ಬಳಸಿಕೊಳ್ಳಿ. ನಮಸ್ಕಾರ.